ಎಲ್ಲರಿಗೂ ನಮಸ್ಕಾರ. Jdr jyothi vlogsಗೆ ಸ್ವಾಗತ. ಇವತ್ತು ನಾವು ಕಡಲೆಬೇಳೆ ವಡೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೇಕಾಗಿರುವ ಪದಾರ್ಥಗಳು: ಕಡಲೆಬೇಳೆ, ನೆನೆಸಿಟ್ಟಿರುವಂಥ ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಬೇಕಾಗಿರೋಷ್ಟು ಉಪ್ಪು, ಈರುಳ್ಳಿ, ಎಣ್ಣೆ. ಮೊದಲಿಗೆ ಒಂದು ಜಾರ್ ತಗೊಂಡು ನೆನೆಸಿಟ್ಟಿರುವಂಥ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಅದೇ ಜಾರಿಗೆ ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಬೇಕಾಗಿರುವಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೊಳ್ಳೋಣ. ನೀಟಾಗಿ ರುಬ್ಕೋಬೇಕು. ಸ್ವಲ್ಪ ತರಿ ತರಿ ಇದ್ದರೆ ಓಕೆ, ಜಾಸ್ತಿ ನುಣ್ಣಗಾಗಬಾರ್ದು. ಈಗ ಸ್ವಲ್ಪ ಗಟ್ಟಿಯಾಗಿದೆ, ಒಂಚೂರು ನೀರು ಹಾಕ್ಕೊಳ್ಳೋಣ. ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಬೇಕು. ಈಗ ನೋಡಿ ಆಗಿದೆ. ಈ ಥರ ತರಿ ತರಿಯಾಗಿ ಆಗಬೇಕು, ಜಾಸ್ತಿ ನುಣ್ಣಗಾಗಬಾರ್ದು. ಜಾಸ್ತಿ ನುಣ್ಣಗಾದರೆ ಚೆನ್ನಾಗಾಗಲ್ಲ, ಅಂದರೆ ನೈಸ್ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಈಗ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಮತ್ತೆ ಮಿಕ್ಕಿರೋ ಕಡಲೆಬೇಳೆ ಇದೆಯಲ್ಲ, ಅದನ್ನು ಮತ್ತೆ ಹಾಕೊಂಡು ರುಬ್ಕೋತಾ ಇದ್ದೀನಿ. ಮೊದಲನೇ ಕಡಲೆಬೇಳೆಗೆ ಎಲ್ಲ ಹಾಕಿದ್ನಲ್ಲ, ಹಾಗಾಗಿ ಅದರೊಳಗಡೆನೆ ಈ ಕಡಲೆಬೇಳೆನ ರುಬ್ಬಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮತ್ತೆ ಅದೇ ಬಾಣಲಿಗೆ ಹಾಕೋತಾ ಇದ್ದೀನಿ ಕಡಲೆಬೇಳೆ ರುಬ್ಬಿರೋದು. ಈಗ ಕೊತ್ತಂಬರಿ ಸೊಪ್ಪು, ಒಂದು 5 ಈರುಳ್ಳಿ ಸಣ್ಣ ಕಟ್ ಮಾಡ್ಕೋಬೇಕು. ಈಗ ಎರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಏಕೆಂದರೆ ಮೊದಲು ಖಾರ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀವಲ್ಲ, ಅದು ಒಂದು ಜಾರಲ್ಲಿ ಮಿಕ್ಸ್ ಆಗಿದೆ. ಈಗೆಲ್ಲ ಕಡಲೆಬೇಳೆ ರುಬ್ಬಿರೋದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ನೋಡಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಯ್ದಿದೆಯಾ ಅಂತ ನೋಡಿದೆ, ಕಾಯ್ದಿದೆ ಚೆನ್ನಾಗಿ. ಈಗ ವಡೆ ನೀಟಾಗಿ ಕೈಯಲ್ಲಿ ಸ್ವಲ್ಪ ನೀರು ಹತ್ಕೊಂಡು ನೀಟಾಗಿ ಈ ಥರ ರೌಂಡ್ ಶೇಪ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಸ್ವಲ್ಪ ಜೋಪಾನಾಗಿ ಹಾಕಬೇಕು, ಕೈ ಎಣ್ಣೆ ಆರುತ್ತೆ. ನೋಡಿ, ಈ ಥರ ನೀಟಾಗಿ ಕೈ ನೀರು ಹತ್ಕೋಬೇಕು, ಚೂರು ತೊಗೋಬೇಕು, ಹಿಂಗೆ ಹಿಂಗೆ ರೌಂಡ್ ಮಾಡ್ಕೊಬೇಕು, ಹಾಕಬೇಕು. ರೌಂಡ್ ಬಂದಿಲ್ಲ ಅಂತ ಪರವಾಗಿಲ್ಲ, ಮಾಮೂಲಿ ಯಾವ ಥರ ಬರುತ್ತೋ ಅದೇ ಥರನೇ ಹಾಕಬೇಕು. ನೋಡಿ, ಈಗ ನೀಟಾಗಿ ಮಗುಚ್ಕೊತಾ ಇದ್ದೀನಿ. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಬೇಯ್ಸೋಕೆ ಹಾಕ್ತಾಯಿದ್ದೀನಿ. ನೋಡಿ, ತಿರುಗಿಸ್ಕೊತಾ ಇದ್ದೀನಿ.
ಈಗ ನೀಟಾಗಿ ಬೆಂತಾಯಿದೆ ನೋಡಿ. ಈಗ ಬೆಂದಿದೆ ನೋಡಿ, ಎತ್ಕೊತಾ ಇದ್ದೀನಿ. ಸಾಕು, ಜಾಸ್ತಿ ಕಲರ್ ಬರಬಾರ್ದು, ಇಷ್ಟೇ ಸಾಕು. ಈಗ ನೀಟಾಗಿ ಎಣ್ಣೆ ಸೋರಿಸ್ಕೊಂಡು ಎತ್ಕೊಬೇಕು. ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಗರಿ ಗರಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಾನು ಪುದೀನ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.